ಹೇ ಹೌ ಯು ಲುಕಿಂಗ್ ಎಟ್ ಯುವರ್ ಲೈಫ್ ಆ್ಯಂಡ್ ಸೇಯಿಂಗ್ ಜಾನ್ ಐ ಎಮ್ ಸೀನ್ ಅದರ್ ಪೀಪಲ್ ವಾಕಿಂಗ್ ಇನ್ ದ ಗಾಡ್ ಗಿವಿನ್ ಪರ್ಪಸ್ ದೇ ಆರ್ ವಾಕಿಂಗ್ ಇನ್ ದ ಆನ್ಸಸ್ ಟು ದ ಪ್ರೇಯರ್ಸ್ ಬಟ್ ಲುಕ್ ಎಟ್ ಮೈ ಲೈಫ್ ಐ ಆಮ್ ನಾಟ್ ಗೆವಿಂಗ್ ದಿ ಆನ್ಸರ್ಸ್ ಟು ಮೈ ಪ್ರೇಯರ್ಸ್ ಐ ಆಮ್ ನಾಟ್ ಸೀಯಿಂಗ್ ಗಾಡ್ ಶೋ ಅಪ್ ಇನ್ ಮೈ ಲೈಫ್ ಅನೇಕರು ನೀವು ಹೇಳ್ತಾ ಇದ್ದೀರಾ ಜಾನ್ ಅನೇಕರು ಅವರ ಪ್ರಾರ್ಥನೆಯ ಉತ್ತರಗಳನ್ನು ಹೊಂದಿಕೊಂಡು ಅವುಗಳಲ್ಲಿ ಜೀವಿಸ್ತಾ ಇದ್ದಾರೆ ಅನೇಕರು ಚೆನ್ನಾಗಿದ್ದಾರೆ ನನ್ನ ಜೀವಿತ ಏನಕ್ಕೆ ಹೀಗಿದೆ ಎಂಬುದಾಗಿ ಯೋಚಿಸ್ತಾ ಇದ್ದೀರಾ I'm going to talk to you from Acts chapter 3 and chapter 4 to share a very important message to you. This is a moment when the apostles Peter and John are going to the place of worship and they encounter a man who had been crippled for more than 40 years. ನೋಡಿ ಈ ಸಮಯದಲ್ಲಿ ಅಪೋಸ್ತಲರಾದಂತಹ ಪೇತ್ರನು ಮತ್ತೆ ಯೋಹಾನರು ಆರಾಧನೆ ಮಾಡುವುದಕ್ಕಾಗಿ ಅವರು ದೇವಾಲಯಕ್ಕೆ ಹೋಗ್ತಿದ್ದಾರೆ ಅಲ್ಲಿ ನಲವತ್ತು ವರ್ಷದಿಂದ ಕುಂಟನಾಗಿದ್ದಂತ ವ್ಯಕ್ತಿಯನ್ನು ಅವರು ಸಂಧಿಸ್ತಾರೆ ನಾವು ಐ ವಾಂಟ್ ಟು ಅಂಡರ್ಸ್ಟ್ಯಾಂಡ್ ಸಮಥಿಂಗ್ ಇಲ್ಲಿ ನೀವು ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ನಾನು ಬಯಸ್ತೇನೆ ಇನ್ ಆಕ್ಸ್ ಫೋರ್ ಟ್ವೆಂಟಿ ಟು ಇಟ್ ಸೇಸ್ ದಟ್ ದಿಸ್ ಮ್ಯಾನ್ ಎಸ್ ಬೀನ್ ಇನ್ ದ ಸ್ಟೇಟ್ ಫಾರ್ ಮೋರ್ ದೆನ್ ಫಾರ್ಟಿ ಇಯರ್ಸ್ ಅಂಡ್ ಹೀ ಇಸ್ ಬೈ ದ ಗೇಟ್ ಕಾಲ್ ಬ್ಯೂಟಿಫುಲ್ ಇನ್ ದ ಟೆಂಪಲ್ ಕೋರ್ಟ್ಸ್ ಆ್ಯಂಡ್ ದಿಸ್ ಇಸ್ ಆಕ್ಚುಲಿ ವೆರಿ ಸಿಮಿಲರ್ ಟು ದೀಸಸ್ ಮೂವಿಂಗ್ ಅರೌಂಡ್ ಸೊ ನೋಡಿ ಈ ಒಂದು ವ್ಯಕ್ತಿ ಅಪೋಸ್ತ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನೋಡ್ತೇವೆ ಅವನು ವರ್ಷಗಳು ಅದೇ ಪರಿಸ್ಥಿತಿಲಿ ಇದ್ದನು ಎಂಬುದಾಗಿ ಅದು ಸುಂದರ ದ್ವಾರವೆಂಬ ಬಾಗಿಲಲ್ಲಿ ಕೂತುಕೊಂಡಿದ್ದನು ಎಂಬುದಾಗಿ ಈ ಸ್ಥಳಗಳಲ್ಲೇ ಯೇಸು ಕ್ರಿಸ್ತನು ಕೂಡ ಓಡಾಡಿದ್ದನು ದಿಸ್ ಮ್ಯಾನ್ ಇನ್ ದ ವೆರಿ ವಿಸಿನಿಟಿ ವೆಥ್ ಜೀಸಸ್ ವಾಸ್ ಮಿನಿಸ್ಟ್ರಿಂಗ್ ಜೀಸಸ್ ವಾಸ್ ಹೀಲಿಂಗ್ ಪೀಪಲ್ ಜೀಸಸ್ ವಾಸ್ ಯುನೋನ್ ಸೆಂಟ್ ಔಟ್ ಆಲ್ ದನ್ ಆಫ್ ಥೀವ್ಸ್ ಇನ್ ದ ಪ್ಲೇಸ್ ಆಫ್ ವರ್ಷಿಪ್ ಯುನೋ ಈ ವಾಸ್ ಇನ್ ದೆರಿ ವಿಸಿನಿಟಿ ಡೂಯಿಂಗ್ ಹೀಲ್ಡ್ ಬೈ ಜೀಸಸ್ ನೋಡಿ ಯೇಸು ಕ್ರಿಸ್ತನು ಸೇವೆ ಮಾಡುವಂತಹ ಕಾಲದಲ್ಲಿ ಇದಳವು ಬಹಳ ಒಂದು ಹತ್ತಿರವಾಗಿ ಇತ್ತು ಏಸು ಕ್ರಿಸ್ತನ್ ಎಲ್ಲಿ ಅದ್ಭುತಗಳನ್ನ ಮಾಡಿದನೋ ಎಲ್ಲಿ ಜನರನ್ನ ಸ್ವಸ್ಥ ಮಾಡಿ ಕಳಿಸಿದನೋ ಅದೇ ಸ್ಥಳದಲ್ಲಿ ಇವನಿದ್ದರೂ ಕೂಡ ಅವನಿಗೆ ಸ್ವಸ್ಥತೆ ಅನ್ನುವಂಥದ್ದು ಆಗಿರಲಿಲ್ಲ Now think about this, this man was actually, he has lived longer than ಜೀಸಸ್ ಇಸ್ ಲೈಫ್ ಆನ್ ಅರ್ತ್ ಲಿವ್ ಲಾಂಗ್ ಜೀಸಸ್ ನೋಡಿ ನಾವು ಇನ್ನೂ ಹೇಳುವುದಾದರೆ ಈ ಮನುಷ್ಯನು ಯೇಸು ಕ್ರಿಸ್ತನಿಗಿಂತ ಯೇಸು ಕ್ರಿಸ್ತನು ಭೂಮಿಯಲ್ಲಿ ಜೀವಿಸಿದಂತಹ ವರ್ಷಗಳಿಗಿಂತ ಅನೇಕ ವರ್ಷಗಳು ಆತನು ಜೀವಿಸಿದನು ಯೇಸು ಕ್ರಿಸ್ತನು ಕೂಡ ಮೂವತ್ತೆಂಟು ವರ್ಷದ ಒಬ್ಬ ಕುಂಟದನ್ನ ಆತನು ಸ್ವಸ್ಥ ಮಾಡ್ತಾನೆ ಈ ಮನುಷ್ಯನಿನ್ನು ಅಧಿಕಾರಿ ಹೆಚ್ಚಾಗಿ ಬದುಕಿದ್ದಾನೆ ಆದರೆ ಸ್ವಸ್ಥತೆಯನ್ನು ಹೊಂದಿಕೊಂಡಿರಲಿಲ್ಲ ನಾವು ಥಿಂಕ್ ಅಬೌಟ್ ದಿಸ್ ಫೋರ್ಟ್ ಯು ಮೆ ಯು ನೋ ಅದರ್ ಪೀಪಲ್ ಹೂ ವೈಟ್ ಬಟ್ ಐ ಹ್ಯಾವ್ ನಾಟ್ ಗಾಟ್ ಮೈ ಮಿರ್ಕ್ ನೋಡಿ ಹೀಗೆ ಯೋಚಿಸಬಹುದು ನನಗಿಂತ ಕಡಿಮೆ ಕಾಲ ಎದುರು ನೋಡಿದಂಥವ್ರು ಉತ್ತರವನ್ನು ಹೊಂದಿಕೊಂಡಿದ್ದಾರೆ ಆದರೆ ನನಗೆ ಇನ್ನು ಉತ್ತರ ಸಿಗ್ತಾ ಇಲ್ವಲ್ಲ ಎಂದು ನೀನು ಹೆಚ್ಚಿಸ್ತಾ ಇರಬಹುದು ನಾ ಇಟ್ ಸೀಮ್ ಲೈಕ್ ಈ ಲಾಸ್ಟ್ ದಿಸ್ ಆಪರ್ಚುನಿಟಿ ಬಿಕಾಸ್ ಜೀಸಸ್ ಇನ್ ಸೆಲ್ ವಾಕ್ ಆನ್ ನಾಟ್ ಅಂಡ್ ಈ ಡಿನ್ ಗೆಟ್ ಇಸ್ ಮಿರಕಲ್ ಥಿಂಕ್ ಅಬೌಟ್ ಹೌ ಹಿ ಇನ್ ಅ ಲಿಟಲ್ ಸೆನ್ಸ್ ಇಟ್ ಲುಕ್ಸ್ ಲೈಕ್ ಈ ಲಾಸ್ ದ ಆಪರ್ಚುನಿಟಿ ಟು ಎವರ್ ಗೆಟ್ ಹಿಸ್ ಮಿರಕಲ್ ನೋಡಿ ಯೇಸು ಕ್ರಿಸ್ತನ ಲೋಕದಲ್ಲಿ ಇರುವಾಗಲೇ ಅವನಿಗೆ ಸ್ವಸ್ಥವಾಗಿಲ್ಲ ಅಂದರೆ ಅವನಿಗೆ ಸಿಕ್ಕಿರುವಂಥ ಅತಿ ದೊಡ್ಡ ಅವಕಾಶವನ್ನು ಕಳ್ಕೊಂಡ ಹಾಗೆ ಅನ್ನಿಸ್ತದೆ But I want you to understand, just because you have not got it yet does not mean God is not going to show up in your life. In the midst of this, Peter and John come and encounter him, and the power of God touches him, he is healed immediately. And I want you to understand that there is something very powerful. It says in Acts chapter 4, verse 4, that because of this miracle, ನೋಡಿ ಅಲ್ಲಿ ಅಂತಹ ನಡುವೆಯೂ ಕೂಡ ಅಪೋಸಲಾಗಿರುವಂತಹ ಪೇತ್ರ ಯೋಹಾನರ ಮೂಲಕವಾಗಿ ಆ ಮನುಷ್ಯನಿಗೆ ಸ್ವಸ್ಥತೆ ಉಂಟಾಗ್ತದೆ ಇನ್ನು ಆಶ್ಚರ್ಯಕರವಾಗಿರುವಂತಹ ಸಂಗತಿ ಏನಂದ್ರೆ ಅಪೋಸ್ತ ಕೃತ್ಯಗಳು ನಾಲ್ಕು ನಾಲ್ಕರಲ್ಲಿ ನೋಡ್ತೇವೆ ಅವನಿಗೆ ಗುಣವಾದದ್ರಿಂದ ಐದು ಸಾವಿರ ಜನರು ರಕ್ಷಣೆಗೆ ಬರ್ತಾರೆ ಎಂಬುದಾಗಿ ದಿಸ್ ಜೀಸಸ್ ಹೀಲ್ ಇಟ್ ವುಡ್ ಜಸ್ಟ್ ಬಿನ್ ಒನ್ ಆಫ್ ದ ಅಕೌಂಟ್ಸ್ ಆಫ್ ಜೀಸಸಸ್ ಮಿರಿಕಲ್ಸ್ ಅಂಡ್ ದ ಜೀಸಸ್ ಮೂವ್ಮೆಂಟ್ ವುಡ್ ಕಂಪ್ಲೀಟ್ಲಿ ಸಬ್ಸೈಡೆಡ್ ಆಫ್ಟರ್ ಜೀಸಸ್ ಡೈಡ್ ಅಂಡ್ ರೋಸ್ ಅಗೇನ್ ಬಟ್ ನೌ ವೆ ಅಂಡ್ ಜಾನ್ ಹೀಲ್ ದಿಸ್ ಮ್ಯಾನ್ ಇಟ್ ವಾಸ್ ಲೈಕ್ ಅಗಿನಿಂಗ್ ಅರ್ತ್ ಆಫ್ ದ ಕ್ರಿಸ್ಟಡಮ್ ವೆರ್ ನ್ಯೂ ಸೋಲ್ಸ್ ವೆರ್ ಹ್ಯಾಡೆಡ್ ಟು ದ ಕಿಂಗ್ಡಮ್ ಬಿಕಾಸ್ ಆಫ್ ದಿಸ್ ಮ್ಯಾನ್ಸ್ ಮಿರಕಲ್ ನೋಡಿ ಒಂದು ವೇಳೆ ಯೇಸು ಕ್ರಿಸ್ತನೇ ಈತನ ಸ್ವಸ್ಥ ಮಾಡಿದರೆ ಯೇಸು ಕ್ರಿಸ್ತನು ಮಾಡಿದಂತ ಅನೇಕ ಅದ್ಭುತಗಳಲ್ಲಿ ಇದು ಕೂಡ ಒಂದು ಅದ್ಭುತವಾಗಿತ್ತು ಹಾಗೆ ಅಲ್ಲಿಗೆ ಅದು ಮುಗಿದು ಹೋಗ್ತಾ ಇತ್ತು ಆದರೆ ಪೇತ್ರ ಯೋಹಾನರು ಈ ಒಂದು ಸ್ವಸ್ಥತೆಯನ್ನು ಮಾಡಿದ್ದರಿಂದ ಅದು ಕ್ರೈಸ್ತತ್ವ ಅಲ್ಲಿ ಹೊಸ ಪ್ರಾರಂಭದೊಂದಿಗೆ ಐದು ಸಾವಿರ ಜನರು ರಕ್ಷಣೆಯನ್ನು ಹೊಂದುತ್ತಾರೆ டூடே தட் இஸ் த வை ஐ வாண்ட் டெல் யூ தே பி த ரீசன் யூ டென் டெட் த மிரல் வென் எவ்ரிபடி எல்ஸ் காட் இஸ் பிகாஸ் காட் இஸ் கிவ் யூ அ மிருக்கல் இன் அ மோமெண்ட் வேர் பிகாஸ் ஆஃப் யுவர் மிரிக்கல் சோ மெனி மல்ட்டி ட்யூட்ஸ் விச்சுலி கம் டூ நோட் மெபி லைக் திஸ் மான் கேஸ் சோ மெனி பீப்புள் கேன் சே ஐ எம் அிலீவர் டுடே ஐ நோ ஜீசஸ் டூடே ஐ எம் சேவ் டுடே பிகாஸ் ஆஃப் திஸ் கிரிபிள் மான்க் தட் பீப்புள் அ டெல் அபவுட் யுவர் லோடி இன்னும் அதுபுதவாக ನಿಮ್ಮ ಮೂಲಕವಾಗಿ ಅನೇಕ ಜನರು ರಕ್ಷಣೆ ಮಾರ್ಗದಲ್ಲಿ ಬರ್ತಾರೆ ಒಂದು ದಿನ ಇಲ್ಲಿರುವಂತ ಕುಂಟನಿಗೆ ಸ್ವಸ್ಥವಾದ್ದರಿಂದ ಅವ್ರು ಅನೇಕರು ಹೇಳ್ತಾರೆ ಈ ಒಂದು ಕುಂಟನ ನಿಮಿತ್ತವಾಗಿ ನಾನು ರಕ್ಷಣೆಯನ್ನು ಹೊಂದಿದೆನು ಎಂಬುದಾಗಿ ಸಾಕ್ಷಿಯನ್ನು ಹೇಳುವಂತವರಾಗಿರ್ತಾರೆ ಸೊ ಲೈಕ್ ದಿಸ್ ಕೇಸ್ ಇನ್ಸ್ ಕಂಪೇರಿಂಗ್ ವಿತ್ ಸಂಬಡಿ ಎಲ್ಸ್ ಐ ವಾಂಟ್ ಯು ಟು ಟ್ರಸ್ಟ್ ಗಾಡ್ಸ್ ವೇಸ್ ಆ್ಯಂಡ್ ಟ್ರಸ್ಟ್ ಗಾಡ್ಸ್ ಟೈಮಿಂಗ್ ಆಫ್ ಯರ್ ಲೈಫ್ ಬಿಕಾಸ್ ಹೀ ಈಸ್ ಡೂಯಿಂಗ್ ಸಂಥಿಂಗ್ ನ್ಯೂ ಅಂಡ್ ಸಂಥಿಂಗ್ ಬ್ಯೂಟಿಫುಲ್ ಗಾಡ್ ಪ್ಲಸ್ ಯೂ ಆದ್ದರಿಂದ ಇತರರ ಜೀವಿತವನ್ನು ನೋಡದೆ ನೀವು ಚಿಂತೆಗೆ ಒಳಗಾಗಬೇಡಿ ದೇವರು ನಿಮ್ಮ ಜೀವಿತದಲ್ಲಿ ಏನೋ ಒಂದು ಹೊಸ ಕಾರ್ಯವನ್ನು ಮಾಡ್ತಾನೆ ಆತನನ್ನು ನಂಬಿರಿ ಆಮೇನ್